ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ಇಪ್ಪತ್ತೇಳು ಒಂದು ಎರಡ್ ಸಾವಿರದ ಇಪ್ಪತ್ತೈದು ಸೋಮವಾರ ದಿನ Nifty, Bank Nifty, Sensex, mid cap Nifty and Fin Nifty ಕೂಡ ಯಾವ ರೀತಿ ಟ್ರೇಡ್ ಮಾಡುತ್ತೆ ಅಂತ ಡೀಟೇಲ್ ಆಗಿ ಅನಾಲಿಸಿಸ್ ಮಾಡೋಣ. ಅದಕ್ಕಿಂತ ಮುಂಚೆ ಈ ವಾರ ಇಂಪಾರ್ಟೆಂಟ್ ಏನಾದರೂ ಡೇಟಾ ಬರ್ತಾ ಇದೆಯಾ ಅಂದ್ರೆ, ಎಸ್, ಸೋಮವಾರ ನಿಮಗೆ ಮುಂಜ್ ಮುಂಜಾನೆ ಎದ್ದು ಕೂಡ ಪಿ ಎಂ ಐ ಡೇಟಾ ಬರ್ತಾ ಇದೆ, ಅದು ಕೂಡ Chinese data. Okay, Chinese data ಬಂದಾಗೊಮ್ಮೆ ನೀವು ಮೆಟಲ್ ಸ್ಟಾಕ್ಸ್ ನ ನೋಡಿರ್ಬೋದು, ವೆದರ್ ಪ್ಲಸ್ ಆದ್ರೆ ಪ್ಲಸ್ ಆ ಕಡೆ ಹೋಗುತ್ತೆ ಅಥವಾ ನೆಗೆಟಿವ್ ಆದ್ರೆ ನೆಗೆಟಿವ್ ಕಡೆ ಹೋಗುತ್ತೆ. So metal stocks under the focus on the Monday, number one. ಎರಡನೇದು, ನೀವು ಅದಾದ್ಮೇಲೆ ಟ್ಯೂಸ್ಡೇ ಆಗಲಿ ವೆನ್ಸ್ಡೇ ಆಗಲಿ ಯಾವುದೇ ರೀತಿ ದೊಡ್ಡ ಡೇಟಾಸ್ ಇಲ್ಲ, except crude oil inventory data. But ಗುರುವಾರ ದಿನ ನಿಮಗೆ ಫೆಡ್ ಇಂಟ್ರೆಸ್ಟ್ ರೇಟ್ ಡಿಸಿಷನ್ ಬರ್ತಾ ಇದೆ. ಸೊ ಅದಕ್ಕೋಸ್ಕರ ಮಾರ್ಕೆಟ್ ನಲ್ಲಿ ಒಂದು ವೊಲಟಾಲಿಟಿ ಅಥವಾ I V rice ಆಗುವ ಸಾಧ್ಯತೆ ಇದೆ. ಸೊ ಇಂಡಿಯಾ ವಿಕ್ಸ್ ನ ಅಬ್ಸರ್ವ್ ಮಾಡ್ತಾ ಇರಿ. ಅದ್ರ ಜೊತೆಗೆ ಈ ಬರೋ ಶನಿವಾರ ಕೂಡ ಫೆಬ್ರವರಿ ಒಂದು ಎರಡ್ ಸಾವಿರದ ಇಪ್ಪತ್ತೈದು ಇಂಡಿಯನ್ ಯೂನಿಯನ್ ಬಜೆಟ್ ಬರೋದ್ರಿಂದ ಮಾರ್ಕೆಟ್ ನಲ್ಲಿ ವೊಲಟಾಲಿಟಿ ಜಾಸ್ತಿ ಇರುತ್ತೆ. So be careful when you trade, make hedges ಅಥವಾ ಟ್ರೇಡ್ಗಳನ್ನ ಅವಾಯ್ಡ್ ಮಾಡಿದ್ರೆ okay sir, because market after events easy ಇರುತ್ತೆ, ಬಿಫೋರ್ ಇವೆಂಟ್ ಸ್ವಲ್ಪ ಕಷ್ಟ ಇರುತ್ತೆ. Okay, let start with analysis Nifty. Okay, Nifty ಒಳಗಡೆ ಫಸ್ಟ್ ಆಲ್ ಫಸ್ಟ್ ನಾನು ಏನ್ ಮಾಡೋದಪ್ಪ ಅಂದ್ರೆ ವೀಕ್ಲಿ ಆಂಗಲ್ ಇಂದ ಚಾರ್ಟ್ ನ ಫಿಕ್ಸ್ ಮಾಡಿದೀನಿ. ವೀಕ್ಲಿ ಆಂಗಲ್ ಇಂದ ಮಾರ್ಕೆಟ್ ನೋಡ್ಕೋಬಹುದು, ಒಂದು ಬ್ರೇಕ್ ಡೌನ್ ಅಂತೂ ಕಂಡಿದೆ. ಹೌದು, ಓಕೆ, ಬ್ರೇಕ್ ಡೌನ್ ಆಗಿದೆ. ಮಾರ್ಕೆಟ್ ನೆಕ್ಸ್ಟ್ ಲೆವೆಲ್ ಕಾಣ್ತಾ ಇರೋದು logical support around twenty two thousand five hundred ಅಂತ ಹೇಳ್ಕೊಡ್ತಾ ಇದೆ. ಸಿಂಪ್ಲಿ ಆ ಲೆವೆಲ್ ನ ಮಾರ್ಕ್ ಮಾಡಿಟ್ಕೊಳ್ತೀನಿ. That is this level twenty two thousand five hundred ಹತ್ರ ಹತ್ರ ಬರುತ್ತೆ. ಓಕೆ, ಡೇ ಆಂಗಲ್ ಸ್ವಿಚ್ ಮಾಡೋಣ. ಓಕೆ, ಡೇ ಆಂಗಲ್ ಸ್ವಿಚ್ ಮಾಡಿದ್ರೆ ಮಾರ್ಕೆಟ್ ಮೊನ್ನೆ ಕೂಡ ಶುಕ್ರವಾರದ ಕೂಡ ಮಾರ್ಕೆಟ್ ಸೆಲ್ ಆಫ್ ನಲ್ಲಿ ಕ್ಲೋಸ್ ಆಗಿದೆ. Triangle this inverted hammer pattern ತರ ಕ್ರಿಯೇಟ್ ಮಾಡಿದೆ. ಓಕೆ, ಒಟ್ಟಿನಲ್ಲಿ ಮಾರ್ಕೆಟ್ ಒಂದು ಬಾಕ್ಸ್ ತರ ಕ್ರಿಯೇಷನ್ ಮಾಡಿದೆ. Look at the box creation here. So total this is a box. Market ಈ ಬಾಕ್ಸ್ ಒಳಗಡೆ ಈ ರೇಂಜ್ ಒಳಗಿದೆ. In case market twenty three thousand ಕೆಳಗಡೆ ಒನ್ ಕ್ಲಿಯರ್ ಬ್ರೇಕ್ ಡೌನ್ ಕೊಟ್ರೆ we are expecting to market to go till twenty two five hundred. So further go down side ಅಂತ ಅನಿಸ್ತಾ ಇದೆ ಆಸ್ ಆಫ್ now. Okay, ಇಲ್ಲ ಮಾರ್ಕೆಟ್ ಇನ್ ಕೇಸ್ ಯಾರು ಈ ಬಾಕ್ಸ್ ಇಂದ ಹೊರಗಡೆ ಬಂದಿದೆ twenty three thousand four hundred, then you expect a market to rise till twenty three thousand nine hundred level. Market ಈಗ ಸದ್ಯದ ಮಟ್ಟಿಗೆ ಮೂವಿಂಗ್ ಎವರೇಜ್ ಹಾಕೊಂಡ್ರೆ ಟ್ವೆಂಟಿ ಡೇ ಮೂವಿಂಗ್ ಎವರೇಜ್ ಬಂದಿರೋದು ಟ್ವೆಂಟಿ ತ್ರೀ ಫೋರ್ ಫಿಫ್ಟಿ ಹತ್ರ, ಅದು ಕೂಡ ಎಕ್ಸಾಕ್ಟ್ಲಿ ಈ ಟಾಪ್ ಆಫ್ the box ಇದೆ. ಓಕೆ, ಇನ್ ಕೇಸ್ ಇದನ್ನ ದಾಟಿದ್ರೆ ನಿಮಗೆ ನೆಕ್ಸ್ಟ್ ಲೆವೆಲ್ ಟಾರ್ಗೆಟ್ ಆಗೋದು twenty three thousand nine hundred. ಅಲ್ಲಿ ನಮಗೆ ಫಿಫ್ಟಿ ಡೇ ಮೂವಿಂಗ್ ಎವರೇಜ್ ಕೂಡ ಕಾಯ್ತಾ ಇದೆ. Let us look at this one in the smaller time frame. Okay, ಇದನ್ನೇ ನಾವೇನ್ ಮಾಡ್ತೀವಿ, ಒನ್ ಅವರ್ ಸ್ವಿಚ್ ಮಾಡೋಣ. ಓಕೆ, ಒನ್ ಅವರ್ ಸ್ವಿಚ್ ಮಾಡಿದ್ರೆ ಗೊತ್ತಾಗೋದೇನು ಸರ್, ಮಾರ್ಕೆಟ್ ಅಂತೂ ಬಾಕ್ಸ್ ಒಳಗಡೆ ಇದೆ, ರೈಟ್? ಓಕೆ, ಕ್ಲಿಯರ್ ಇದೆ. ನಾವು ಬಟ್ ಇನ್ನು ಸ್ಮಾಲ್ ಟೈಮ್ ಫ್ರೇಮ್ ಅಂದ್ರೆ ನಾವೇನು ಸಪೋರ್ಟ್ ರೆಸಿಸ್ಟೆನ್ಸ್ ಮಾರ್ಕ್ ಮಾಡ್ಕೋಬಹುದು. Let's look at fifteen minutes chart. Okay, so ಎಲ್ಲ ಡ್ರಾ ನೋಡ್ತಿದ್ರಿ, ಎಲ್ಲ ಡ್ರಾಯಿಂಗ್ಸ್ ತೆಗೆದಾಕೋಣ, ಮತ್ತೊಮ್ಮೆ ಸಪೋರ್ಟ್ ರೆಸಿಸ್ಟೆನ್ಸ್ ಮಾರ್ಕ್ ಮಾಡೋಣ. Okay, one of the major major crucial level support on the bottom is this one. ಯಾವ್ದಪ್ಪ ಅಂದ್ರೆ twenty three thousand. Okay, and market ಮೊನ್ನೆ ನಿಂತ್ಕೊಂಡಿರುವ ಅಥವಾ ಬ್ರೇಕ್ ಡೌನ್ ಆಗಿರುವ ಲೆವೆಲ್ ಕೂಡ ಇಂಪಾರ್ಟೆಂಟ್ ಆಗಿದೆ. That is this level. ಯಾವ್ದಪ್ಪ ಅಂದ್ರೆ twenty three thousand one hundred and sixty. Okay, and market ಅದನ್ನ ಬಿಟ್ರೆ ಮೇಲ್ಗಡೆ ಫೇಸ್ ಮಾಡುವ ರೆಸಿಸ್ಟೆನ್ಸ್ ಯಾವ್ದಪ್ಪ ಅಂದ್ರೆ ಟ್ವೆಂಟಿ ತ್ರೀ ಟೂ ಸಿಕ್ಸ್ಟಿ. ಇದನ್ನ ಬಿಟ್ರೆ ಮಾರ್ಕೆಟ್ ನೆಕ್ಸ್ಟ್ ಫೇಸ್ ಮಾಡುವ ಇಂಪಾರ್ಟೆಂಟ್ ಕ್ಷೇತ್ರ ಯಾವುದು? Twenty three thousand four hundred level. ಇಷ್ಟೆಲ್ಲ ಮಾರ್ಕ್ ಮಾಡ್ಕೊಂಡಿದ್ರಿ ಅಂದ್ರೆ yes sir, you have done very fantastic work. Okay, so ಇದನ್ನೇ ನೀವು ಅಬ್ಸರ್ವೇಷನ್ ಮಾಡ್ಲಿಕ್ಕೆ ಶುರು ಮಾಡ್ತೀವಿ. ಮಾರ್ಕೆಟ್ ಎಲ್ಲೆಲ್ಲಿ ಓಪನ್ ಆಗ್ಬಹುದು. Okay, market with full force ಏನ್ ಮಾಡಿದಾನಪ್ಪ ಅಂದ್ರೆ ಮೊನ್ನೆ ಟ್ವೆಂಟಿ ತ್ರೀ ಒನ್ ಸಿಕ್ಸ್ಟಿನ ಬ್ರೇಕ್ ಡೌನ್ ಮಾಡಿದ ಅಂದ್ರೆ obviously is this is a major level resistance. Market flat ಆಗಿ ಓಪನ್ ಆಗಲಿ, ಇದೇ ಜಾಗದಲ್ಲಿ ಟ್ರೇಡ್ ಆಗ್ತಾ ಇರಲಿ, you can think for a selling pattern only. Okay, ಇಲ್ಲಿ ಸೆಲ್ಲಿಂಗ್ ಪ್ಯಾಟರ್ನ್ ಸಿಗ್ತಾ ಇದೆ, ಸ್ಮಾಲ್ ಎಸ್ ಎಲ್ ಇಟ್ಕೊಳ್ತೀರಿ for target about twenty three thousand level target. Okay, that's done. In case market ಏನಾದ್ರೂ ನಿಮಗೆ ಗ್ಯಾಪ್ ಅಪ್ ಓಪನ್ ಮಾಡಿದೆ, like twenty three one eighty ಹತ್ರ ಓಪನ್ ಆಗಿದೆ, ಅವಾಗ ಏನ್ ಮಾಡ್ತೀರಿ? ಹೈಯರ್ ಲೋ ಸ್ಟ್ರಕ್ಚರ್ ಏನಾದರೂ ಕ್ರಿಯೇಟ್ ಆಗಿದೆ ನಿಜ ಆದ್ರೆ you can try till twenty three thousand two sixty level. ರೈಟಾ? ಸೂಪರ್ ಆಗಿದೆಯಾ? ರೈಟ್. ಕೆಲವೊಮ್ಮೆ market most of time obviously ಯಾವುದೇ ದೊಡ್ಡ ನ್ಯೂಸ್ ನಡೀತಾ ಇಲ್ಲ ವೀಕೆಂಡ್ ಒಳಗಡೆ, ಹ್ಯೂಜ್ ಗ್ಯಾಪ್ ಅಪ್ ಆಗಿದೆ ಅಂತ ಲಾಜಿಕಲಿ ಥಿಂಕ್ ಮಾಡಿದ್ರು like twenty three two hundred twenty ಹತ್ರ ಓಪನ್ ಆಗಿದೆ. ಸೊ ಸಿಚುವೇಶನ್ ಈ ರೀತಿ ಆಗಿದೆ ಅಂದ್ರೆ ಮಾರ್ಕೆಟ್ ಇಲ್ಲಿ ಒಂದು ಸಪೋರ್ಟ್ ತಗೊಂಡು ಈ ರೀತಿ ಹೋಗ್ಬೋದು, ಪಾಸಿಬಿಲಿಟಿ ನಂಬರ್ ಒನ್, ಅಥವಾ ಮೇಲ್ಗಡೆ ಹೋಗಿ ಇಲ್ಲಿಂದ ನಿಮಗೆ ಟ್ರೇಡ್ ಸಿಗ್ಬೋದು. Okay, one of the best trade ಯಾವ್ದಾಗ್ಬೋದು ಅಂದ್ರೆ ಈ ಬೌಂಡ್ರಿ ಹತ್ರ twenty three thousand one sixty, twenty three two sixty ಇಲ್ಲಿ ಮಾರ್ಕೆಟ್ ಸಿಗ್ತಾ ಇದೆ, ಸೆಲ್ಲಿಂಗ್ ಕಡೆ ಸಿಗುತ್ತೆ, ಇದ್ರ ಮೇಲ್ಗಡೆ ಸಿಗ್ತಾ ಇದೆ, ಬೈಯಿಂಗ್ ಕಡೆ ಸಿಗುತ್ತೆ, ಅಥವಾ ಮಾರ್ಕೆಟ್ ಈ ಜಾಗದಲ್ಲಿ ಸಿಕ್ಕರೆ ಸೆಲ್ಲಿಂಗ್ ಸಿಗುತ್ತೆ, ಇದ್ರ ಮೇಲ್ಗಡೆ ಹೋದ್ರೆ ಬೈಯಿಂಗ್ ಕಡೆ ಸಿಗುತ್ತೆ ಅನ್ನುವ ಆಂಗಲ್ ಅಲ್ಲಿ ಥಿಂಕ್ ಮಾಡ್ಕೋತ್ರಿ for the buying side. Okay, in case market gap down ಕೊಟ್ಟಿದೆ, ಟ್ವೆಂಟಿ ತ್ರೀ ತೌಸಂಡ್ಗೆ ಗ್ಯಾಪ್ ಡೌನ್ ಓಪನ್ ಆಗಿದೆ, exactly ninety points gap down, and earlier level ಕೂಡ ಏನಾಗಿದೆ ಸರ್, ಇದು ಸಪೋರ್ಟ್ ತರ ಕೆಲಸ ಮಾಡಿದೆ. ಓಕೆ, ಮಾರ್ಕೆಟ್ ಇಲ್ಲಿ ಸರ್ವೈವ್ ಆದ್ರೆ, ಹೈಯರ್ ಲೋ ಕ್ರಿಯೇಟ್ ಆದ್ರೆ we are thinking about twenty three one sixty. Yes, in case ಇದನ್ನ ಬ್ರೇಕ್ ಡೌನ್ ಆದ್ರೆ ಸೊ ಪ್ರತಿಯೊಂದು ಲೋವರ್ ಹೈಗೆ ನಾವು ಟ್ರೇಲಿಂಗ್ ಎಸ್ ಎಲ್ ಮೇಂಟೈನ್ ಮಾಡ್ತಾ ಮಾಡ್ತಾ ಟ್ವೆಂಟಿ ಟು ಫೈವ್ ಹಂಡ್ರೆಡ್ ವರೆಗೂ ಹೋಗ್ಲಿಕ್ಕೆ ಟ್ರೈ ಮಾಡೋಣ over the week. Okay, obviously ಈ ಬರೋ ವಾರದಲ್ಲಿ ಮೂವತ್ತು ಜನವರಿ, ಸೊ ಎಲ್ಲಾ ಸ್ಟಾಕ್ ಆಪ್ಷನ್ಸ್ಗಳು ಎಫ್ ಅಂಡ್ ಇಲ್ಲಿರೋ ಎಲ್ಲಾ ಸ್ಟಾಕ್ಗಳು ಏನಾಗುತ್ತೆ ಎಕ್ಸ್ಪೈರಿ ಹೋಗೋದ್ರಿಂದ, so high volatility because of January ಮುಗಿದ ಮೇಲೆ ಫೆಬ್ರವರಿ ಒನ್ಗೆ ಬಜೆಟ್ ಇರೋದ್ರಿಂದ and Fed interest rate decisions ಕೂಡ ಬರ್ತಾ ಇರೋದ್ರಿಂದ ಈ ವಾರ ಕೂಡ ಇಂಟ್ರೆಸ್ಟ್ ರೇಟ್ ಅಥವಾ ಇಂಡಿಯಾ ವಿಕ್ಸ್ ಕೂಡ ಹೆಚ್ಚು ಕಡಿಮೆ ಆಗುವ ಸಾಧ್ಯತೆ ಹೆವಿ ಇದೆ. So on the point of view, so gap up ಆಗಲಿ ಗ್ಯಾಪ್ ಡೌನ್ ಆಗಲಿ ಅಸೆಸ್ ಮಾಡಲಿಕ್ಕೆ ಸ್ವಲ್ಪ ಡಿಫಿಕಲ್ಟಿ ಫೇಸ್ ಮಾಡಬಹುದು ನಾವು.
ಓಕೆ, ಇಂಪಾರ್ಟೆಂಟ್ ಆಗಿ ಇಂಡಿಯಾ ವಿಕ್ಸ್ ಎಲ್ಲ ಬಗ್ಗೆ ಥಿಂಕ್ ಮಾಡಿದೀವಿ, ಚೆಕ್ ಮಾಡಿದೀವಿ. ಸೊ ಈಗ ಮಾರ್ಕೆಟ್ ನಲ್ಲಿ open interest heavily built up ಎಲ್ಲಿದೆ? ಟ್ವೆಂಟಿ ತ್ರೀ ತೌಸಂಡ್ ನಲ್ಲಿ ಪುಟ್ ನಲ್ಲಿ ಅರವತ್ತೈದು ಲಕ್ಷ ಜನ ಪುಟ್ ರೈಟರ್ ಮಾಡಿದ್ದಾರೆ. Okay, in case market twenty three thousand survive ಆಗ್ಲಿಲ್ಲ ಅಂದ್ರೆ, in case clear break down ಆದ್ರೂ ನಿಮಗೆ ಲೋವರ್ ಹೈ ಕೊಡ್ತಾ ಇದ್ರೆ, market is slipping till twenty two eight hundred because next highest open interest ಅಲ್ಲೇ ಇದೆ. ಓಕೆ, ಅಪ್ಪರ್ ಸೈಡ್ ಅಲ್ಲಿ ನೋಡ್ಕೊಂಡ್ರೆ ಮಾರ್ಕೆಟ್ ನಲ್ಲಿ ಟ್ವೆಂಟಿ ತ್ರೀ ಟೂ ಹಂಡ್ರೆಡ್ ನಲ್ಲಿ ನಿಮಗೆ ಇಂಪಾರ್ಟೆಂಟ್ ಲೆವೆಲ್ ರೆಸಿಸ್ಟೆನ್ಸ್ ಕೂಡ, ಅದ್ರ ಜೊತೆ ಜೊತೆಗೆ ಇಂಪಾರ್ಟೆಂಟ್ ಓಪನ್ ಇಂಟ್ರೆಸ್ಟ್ ಇದೆ. ಇದನ್ನ ಮಾರ್ಕೆಟ್ ಸರ್ವೈವ್ ಆದ್ರೆ twenty three thousand three hundred or twenty three five hundred ಬರುವ ಸಾಧ್ಯತೆ ಕೂಡ ಹೆವಿಲಿ ಕಾಣುತ್ತೆ ಆಸ್ ಆಫ್ ನಾವು ಓಪನ್ ಇಂಟ್ರೆಸ್ಟ್ ನೋಡಿದ್ರೆ. ಓಕೆ, ಮಾರ್ಕೆಟ್ ಸಿಚುವೇಶನ್ ಟಫ್ ಆಗೋ ಚಾನ್ಸ್ ಇದೆ because of heavy volatility expectation ಇದೆ ಈ ವಾರ. ಓಕೆ, ಇವನ್ ದೋ ಏಷ್ಯನ್ ಮಾರ್ಕೆಟ್ಸ್ ಅಷ್ಟು ನಿಮಗೆ ರಜೆ ಕಾಣಿಸ್ತಾ ಇದೆ, but whereas highest expectation market could be a huge volatile for the next coming week. Okay, so ನಿಫ್ಟಿನ analysis ಮಾಡಿದಿರಿ. Let's look at a Sensex ನಾವು. ಸೊ ಸೆನ್ಸೆಕ್ಸ್ ಕೂಡ ಸೇಮ್ ಟು ಸೇಮ್ ಕಾಣುತ್ತೆ, ಅದಕ್ಕೋಸ್ಕರ ಇದನ್ನ ನಿಫ್ಟಿ ಜೊತೆ ಜೊತೆಗೆ ತಗೋತಾ ಇದ್ದೀನಿ. ಓಕೆ, ಇದ್ರೊಳಗೆ ಕೂಡ ಮೇಜರ್ ಸಪೋರ್ಟ್ಗಳನ್ನ ಡ್ರಾ ಮಾಡೋಣ. ಓಕೆ, ಇಂಪಾರ್ಟೆಂಟ್ ಆಗಿತ್ತು seventy six thousand three hundred level, market ಅದನ್ನ ಬ್ರೇಕ್ ಡೌನ್ ಮಾಡ್ಕೊಂಡಿದೆ. And earlier level seventy six seven six hundred ಕೂಡ ಮಾರ್ಕೆಟ್ ಟಚ್ ಮಾಡಿ ಹೋಗಿದೆ. ಓಕೆ, ಈಗ ಮಾರ್ಕೆಟ್ ಇನ್ ಕೇಸ್ ಏನಾದ್ರು ಫ್ಲಾಟ್ ಓಪನ್ ಆದ್ರೆ ಈ ಜಾಗದಲ್ಲಿ ಸೆಲ್ಲಿಂಗ್ ಸಿಗುತ್ತಾ? Go for till seventy five thousand eight hundred level. Okay, in case ಇದ್ರ ಮೇಲ್ಗಡೆ ಸಿಗುತ್ತಾ? Go for buying side till seventy six six hundred level. Okay, in case market gap down ಕೊಟ್ಟಿದ್ದಾನೆ, like seventy five eight hundred ಹತ್ರ ಸಿಕ್ಕಿದೆ, ಬೈಯಿಂಗ್ ಸಿಗ್ಬೋದಾ ಅಥವಾ ಮಾರ್ಕೆಟ್ ಇದನ್ನ ಬ್ರೇಕ್ ಡೌನ್ ಮಾಡ್ಬೇಕಾ ಅನ್ನೋ ಆಗ್ಬೋದಾ ಅನ್ನೋದ್ ಬಗ್ಗೆ ಥಿಂಕ್ ಮಾಡ್ಬೇಕಾಗಿದೆ. ಹೆಂಗಿದ್ರು ಮಂಗಳವಾರ ಇದ್ರ ಎಕ್ಸ್ಪೈರ್ ಇದೆ, so do careful trade here. Okay, in case market huge gap up ಕೊಟ್ಟಿದೆ ಅಂದ್ರೆ ಇಲ್ಲಿಂದ ರಿಜೆಕ್ಷನ್ ಬರ್ಬೋದು, because multiple time ಅಲ್ಲಿ ಮಾರ್ಕೆಟ್ ಇಲ್ಲಿಂದ ರಿಜೆಕ್ಷನ್ ಆಗಿದ್ದೇ ಗೊತ್ತಿದೆ ನಮಗೆ. ಓಕೆ, ಬಟ್ ಇದೇ ಸೇಮ್ ಟೈಮ್ ಗ್ಯಾಪ್ ಡೌನ್ ಕೊಟ್ಟರು ಕೂಡ ಇಲ್ಲಿ ಸಪೋರ್ಟ್ ಕೂಡ ತಗೋಬಹುದಂತಿದೆ. ಸೊ ಯಾವ್ದಾದ್ರು ಎಕ್ಸ್ಟ್ರೀಮ್ ಅಲ್ಲಿ ಮಾರ್ಕೆಟ್ ಎಕ್ಸ್ಪಾಂಡ್ ಆಗುವ ಸಾಧ್ಯತೆ ಕೂಡ ಇರುತ್ತೆ. Do careful observation here. Option chain ನೋಡಿದ್ರೆ ಓಪನ್ ಇಂಟ್ರೆಸ್ಟ್ ಬಿಲ್ಟಪ್ ಆಗಿರೋದು ಸೆವೆಂಟಿ ಸಿಕ್ಸ್ ತೌಸಂಡ್ ಹತ್ರ. ಓಕೆ, ಮಾರ್ಕೆಟ್ ಅದನ್ನ ಸರ್ವೈವ್ ಮಾಡ್ತಾನೆ ಅಂತ ಹೆವಿ ಚಾನ್ಸ್ ಅನ್ಸ್ತಾ ಇದೆ. ಓಕೆ, ಇನ್ ಕೇಸ್ ಸರ್ವೈವ್ ಮಾಡಲಿಲ್ಲ ಅಂದ್ರೆ market is jumping till seventy five eight hundred or seventy five five hundred level. So ಅದೇ ಅಪ್ಪರ್ ಸೈಡ್ ನಲ್ಲಿ seventy six thousand two hundred ಅಲ್ಲಿ ಒಂದ್ ಲಕ್ಷದ ಎಂಬತ್ಮೂರು ಸಾವಿರ ಇದ್ದಾರೆ. ಇದನ್ನ ಬಿಟ್ರೆ ಮಾರ್ಕೆಟ್ ಹೋಗೋದು seventy six thousand five hundred level. Okay, logical ಮಾಡಕ್ ಮಾತಾಡ್ಬೇಕಪ್ಪ ಅಂದ್ರೆ technically seventy six three hundred market survive ಆಗ್ಲಿಲ್ಲ ಅಂದ್ರೆ ಮಾರ್ಕೆಟ್ ಹೋಗ್ತಾ ಇರೋದು ಟೆಕ್ನಿಕಲ್ ರೆಸಿಸ್ಟೆನ್ಸ್ ಇರೋದು seventy six thousand six hundred level ಹತ್ರ ಹತ್ರ. Okay, so this is how the Sensex will be trading. Okay, ಎರಡೇ ದಿನ ಎಕ್ಸ್ಪೈರ್ ಇದೆ, ಮಂಗಳವಾರ ಎಕ್ಸ್ಪೈರ್ ಇದೆ, do check here. So bank Nifty ಕೂಡ ಡೀಟೇಲ್ ಅನಾಲಿಸಿಸ್ ಮಾಡ್ಲಿಕ್ಕೆ ಶುರು ಮಾಡೋಣ. ವೀಕ್ಲಿ ಆಂಗಲ್ ಇಂದ ಫಸ್ಟ್ ಸ್ವಿಚ್ ಮಾಡ್ತೀವಿ. ಓಕೆ, ವೀಕ್ಲಿ ಆಂಗಲ್ ಇಂದ ಸ್ವಿಚ್ ಮಾಡಿದ್ರೆ ನಮಗೆ ಇಂಪಾರ್ಟೆಂಟ್ ಸಪೋರ್ಟ್ ರೆಸಿಸ್ಟೆನ್ಸ್ ಜೊತೆ ಜೊತೆ ಟ್ರೆಂಡ್ ಲೈನ್ ಡ್ರಾ ಮಾಡಿದ್ರೆ ಟ್ರೆಂಡ್ ಆಲ್ರೆಡಿ ಬ್ರೇಕ್ ಡೌನ್ ಆಗಿದ್ದು ಜನವರಿ ಫಸ್ಟ್ ವೀಕ್ ಅಲ್ಲಿ ಆಗಿದೆ, ಬ್ರೇಕ್ ಡೌನ್ ಆಗಿದ್ದು ಕಾಣ್ತಾ ಇದೆ ಅಂಡ್ ಕಂಟಿನ್ಯೂಷನ್ ಕೂಡ ಹೋಗುವ ಬಗ್ಗೆ ಸೂಚನೆ ಕೊಡ್ತಾ ಇದೆ. One of the major level support ಏನಿದೆ, this is the major level support. Market ನಿಂತಿರುವ ಜಾಗ ಕೂಡ forty eight thousand one of the major level ಹೌದು, ಕೂಡ ವ್ಯಾಲ್ಯೂ ಏರಿಯಾ ಹೌದು ಅಂಡ್ ರೌಂಡ್ ನಂಬರ್ ಸೈಕಾಲಜಿ ಕೂಡ ಹೌದು. ಮಾರ್ಕೆಟ್ ಇದನ್ನ ಸರ್ವೈವ್ ಮಾಡಿದ್ರೆ ಮಾತ್ರ ಮೇಲ್ಗಡೆ, ಫೇಲ್ ಆದ್ರೆ ನೆಕ್ಸ್ಟ್ ಲೆವೆಲ್ ಸಪೋರ್ಟ್ ಕಾಣ್ತಾ ಇರೋದು logically that is June four low, that is about forty six thousand ಹತ್ರ ಹತ್ರ ಹೋಗುವ ಎಲ್ಲಾ ಸಾಧ್ಯತೆ ಇದೆ. ಸೊ ಇದನ್ನ ಡೇ ಆಂಗಲ್ ಸ್ವಿಚ್ ಮಾಡೋಣ. ಡೇ ಆಂಗಲ್ ಸ್ವಿಚ್ ಮಾಡಿದ್ರೆ ಯಾವ ರೀತಿ ಕಾಣುತ್ತೆ, look at here. Okay, market ನಲ್ಲಿ ಇನ್ ಕೇಸ್ ಏನಾದ್ರೂ ಓಕೆ ಇಲ್ಲಿ ಎಲ್ಲಾದ್ರೂ ಸರ್ವೈವ್ ಆಯ್ತು ಅಂದ್ರೆ ಮಾರ್ಕೆಟ್ ಮೇಲ್ಗಡೆ ಹೋಗುತ್ತೆ, ಇಲ್ಲ ಗ್ಯಾಪ್ ಡೌನ್ ಕೊಟ್ಟಿದೆ ಫೋರ್ಟಿ ಏಟ್ ತೌಸಂಡ್ ಕೆಳಗಡೆ ಟ್ರೇಡ್ ಆಗ್ತಾ ಇದೆ. ಒಂದು ಲೋವರ್ ಹೈ ನೀವು ಟ್ರೈ ಮಾಡಿ, you can try for forty seven thousand and forty six thousand in term market goes down side here. Chance ಇದೆ ಟೆಕ್ನಿಕಲ್ ಆಂಗಲ್ ಆ ರೀತಿ ಕಾಣ್ತಾ ಇದೆ, because ಪ್ರತಿ ಸಲ ಮಾರ್ಕೆಟ್ ನೋಡ್ಕೋಬಹುದು ಇಲ್ಲಿ ಈ ರೀತಿ ಕಾನ್ಸಲ್ಟೇಷನ್ ಮಾಡ್ಕೊಂಡಿದೆ, ಹಿಂದೆ ಕೂಡ ಈ ರೀತಿ ಕಾನ್ಸಲ್ಟೇಷನ್ ಮಾಡ್ಕೊಂಡಿದೆ. ಓಕೆ, ಈ ರೀತಿ ಕಾನ್ಸಲ್ಟೇಷನ್ ಮಾಡ್ಕೊಂಡು ಮಾಡ್ಕೊಂಡು ಕೆಳಗಡೆ ಬಿದ್ದಿದೆ. ಸೊ ಚಾನ್ಸಸ್ ಇದೆ ಮಾರ್ಕೆಟ್ ಕೆಳಗಡೆ ಪ್ರೆಷರ್ ಕಾಣ್ತಾ ಇದೆ. In case forty eight thousand ಕೆಳಗಡೆ ಹೋದ್ರೆ ಸೆಲ್ಲಿಂಗ್ ಸೈಡ್. ಓಕೆ, ಇದನ್ನೇ ನಾವೇನ್ ಮಾಡ್ತೀವಿ, ಒನ್ ಅವರ್ ಸ್ವಿಚ್ ಮಾಡೋಣ. ಓಕೆ, ಒನ್ ಅವರ್ ಸ್ವಿಚ್ ಮಾಡಿಬಿಟ್ಟು ಇಂಪಾರ್ಟೆಂಟ್ ಲೆವೆಲ್ನ ಈಗಲೂ ಕೂಡ ಡ್ರಾ ಮಾಡ್ಲಿಕ್ಕೆ ಟ್ರೈ ಮಾಡೋಣ. Okay, one of the major level rejection is about forty nine thousand level. Okay, ಅಥವಾ ಫೋರ್ಟಿ ಏಟ್ ನೈನ್ ಹಂಡ್ರೆಡ್ ಅಂದ್ರೂ ಕೂಡ ಅಡ್ಡಿ ಇಲ್ಲ. Okay, forty eight nine hundred is major level. ಅದನ್ನ ಬಿಟ್ರೆ ಮಾರ್ಕೆಟ್ ನಲ್ಲಿ ನೆಕ್ಸ್ಟ್ ಲೆವೆಲ್ ಕಾಣ್ತಾ ಇರೋದು that is around forty nine thousand five hundred level. Okay, in case market ಏನಾದರೂ ಬೈ ಮಿಸ್ಟೇಕು ಇದನ್ನು ಸರ್ವೈವ್ ಆದ್ರೆ forty eight thousand three hundred ಹತ್ರ ಸರ್ವೈವ್ ಆದ್ರೆ you can expect to go till forty eight eight hundred. ಇದನ್ನ ಬ್ರೇಕ್ಔಟ್ ಆಗಿ ಹೋದ್ರೆ ಫೋರ್ಟಿ ನೈನ್ ಫೈವ್ ಹಂಡ್ರೆಡ್ ವರೆಗೂ ಮಾರ್ಕೆಟ್ ಹೋಗುವ ಸಾಧ್ಯತೆ ಇದೆ. ಓಕೆ, ಮೋಸ್ಟ್ ಪ್ರಾಬಬಲಿ ಮಾರ್ಕೆಟ್ ಇದ್ರ ಒಳಗಡೆ ಇದ್ರೆ ರೇಂಜ್ ಟ್ರೇಡಿಂಗ್ ವರ್ಕೌಟ್ ಆಗುತ್ತೆ. Market forty eight eight hundred selling, ಇಲ್ಲಿಂದ ಆದ್ರೆ ಬೈಯಿಂಗ್ ಸಿಗುವ ಸಾಧ್ಯತೆ ಇದೆ. So do care position properly here. Okay, ನಮಗೆ ಫ್ರೀ ವೇ ಬೇಕು, ಈಸಿ ವೇ ಬೇಕಪ್ಪ ಅಂದ್ರೆ yes, forty eight thousand eight hundred ಮೇಲ್ಗಡೆ ಫ್ರೀ ವೇ ಇದೆ, that is till forty nine five hundred. ಅಥವಾ ಇಲ್ಲಿ ಕೆಳಗಡೆ ಫೋರ್ಟಿ ಏಟ್ ತೌಸಂಡ್ ಕೆಳಗಡೆ ಮಾತ್ರ ಫ್ರೀ ವೇ ಇದೆ. Otherwise this area is become huge congestion, ಅಥವಾ ಸೈಡ್ ವೈಸ್ ಪ್ರೊಜೆಕ್ಷನ್ ಮಾಡ್ತೀರಿ ಅಥವಾ ರೇಂಜ್ ಟ್ರೇಡಿಂಗ್ ಎಕ್ಸ್ಪೆಕ್ಟೇಷನ್ ಮಾಡ್ಕೋತೀರಿ BANK NIFTY ಒಳಗಡೆ, ವೆರಿ ಕ್ಲಿಯರ್ ಹೇಳ್ಬೇಕಂದ್ರೆ. ಓಕೆ, ಈ ವಾರ ಈ BANK NIFTY ಕೂಡ ಎಕ್ಸ್ಪೈರಿ ಹೋಗ್ತಾ ಇದೆ ತರ್ಟಿ ಫಸ್ಟ್ ತರ್ಟಿ ಜನವರಿಗೆ. ಸೊ ಅದಕ್ಕೋಸ್ಕರ ಮಾರ್ಕೆಟ್ ನಲ್ಲಿ ಹೆವಿ ವೊಲಟಾಲಿಟಿ ಇರುವ ಸಾಧ್ಯತೆ ಕಾಣ್ತಾ ಇದೆ. ಓಕೆ, ಓಪನ್ ಇಂಟ್ರೆಸ್ಟ್ ನೋಡ್ಕೊಂಡ್ರೆ ಫೋರ್ಟಿ ಏಟ್ ತೌಸಂಡ್ ಹತ್ರ ಹತ್ರ ನಿಮ್ಗೆ ಹದಿಮೂರು ಲಕ್ಷ ಜನ ಪುಟ್ ರೈಟಿಂಗ್ ಮಾಡ್ಕೋತಿದ್ದಾರೆ. ಸರ್ವೈವ್ ಆಗುತ್ತೆ ಅನ್ನುವ ಚಾನ್ಸ್ ಇದೆ. ಅರೆವಾ ಸರ್ವೈವ್ ಆಗ್ಲಿಲ್ಲ ಅಂದ್ರೆ we are simply slipping to the down side sir. That is first target forty seven eight hundred, And next targets about to come till forty seven five hundred, forty seven thousand level immediately. Okay, upside ಅಲ್ಲಿ ನೋಡ್ಕೊಂಡ್ರೆ ಫೋರ್ಟಿ ಏಟ್ ಫೈವ್ ನಲ್ಲಿ ಹೆವಿಲಿ ಓಪನ್ ಇಂಟ್ರೆಸ್ಟ್ ಇದೆ, ದಟ್ ಕೂಡ ಹನ್ನೆರಡು ಲಕ್ಷ ಚಿಲ್ಲರೆ ಇದ್ದಾರೆ. ಈ ಕಡೆ ಪುಟ್ ನಲ್ಲಿ ಹತ್ತು ಲಕ್ಷ ಚಿಲ್ಲರೆ ಇದ್ದಾರೆ. ಸೊ ಮೋಸ್ಟ್ ಎಕ್ಸ್ಪೆಕ್ಟೇಷನ್ ಇದೆ ಮಾರ್ಕೆಟ್ ಸೈಡ್ ವೇಸ್ ಆಗುವ ಸಾಧ್ಯತೆ ಇದೆ. ಇಲ್ಲ forty eight thousand six hundred ಅಂತ ಮಾರ್ಕೆಟ್ ಸರ್ವೈವ್ ಆಗಿದ್ದ ನಿಜ ಆದ್ರೆ we are expecting till even forty nine thousand ವರೆಗೂ ಮಾರ್ಕೆಟ್ ಹೋಗುವ ಸಾಧ್ಯತೆ ಇದೆ. Okay, so forty eight five hundred is a major pivotal range ಇದೆ, because three fifty plus five one three eight hundred points ಅಂದ್ರೆ market maximum range forty seven eight hundred ಮೇಲ್ಗಡೆ forty nine thousand three hundred level. Okay, within this range market straddle ಇಂದ ಈಸಿಲಿ ದುಡ್ಡು ಮಾಡಿಕೊಡುತ್ತೆ ಅಂತ ಹೇಳ್ಕೊಡ್ತಾ ಇದೆ. ಸೊ BANK NIFTY ಒಳಗಡೆ ಪ್ರತಿಯೊಂದು ಓಪನ್ ಇಂಟ್ರೆಸ್ಟ್ ಅನಾಲಿಸಿಸ್ ಬಗ್ಗೆ ಕ್ಲಿಯರ್ ಆಗಿ ಅರ್ಥ ಮಾಡ್ಕೊಂಡಿದೀವಿ. Let's look at mid cap Nifty and Fin Nifty ಕೂಡ at the same time. Okay, Fin Nifty ನೋಡೋಣ, because BANK NIFTY ನೋಡಿದ್ರೆ ಬಹಳ ಈಸಿ ಆಗ್ಬೋದು. Look at here, very very important level twenty two thousand five fifty and major one more created is twenty two seven hundred. ಇದನ್ನು ಬಿಟ್ಟರೆ market twenty two eight hundred. Okay, so ಕೆಳಗಡೆ twenty three thousand three hundred level, twenty two thousand three hundred level. Okay, market in case flat ಆಗಿ ಓಪನ್ ಆದ್ರೆ ಈ ಜಾಗದಲ್ಲಿ ಏನಾದ್ರು ಸೆಲ್ಲಿಂಗ್ ಸಿಕ್ಕರೆ you can try for twenty two three hundred, that is most easy. ಇಲ್ಲ ಮಾರ್ಕೆಟ್ ಬ್ರೇಕ್ಔಟ್ ಆಗಿ ಟ್ವೆಂಟಿ ಟು ಫೈವ್ ಹಂಡ್ರೆಡ್ ಹತ್ರ ಸಿಕ್ಕಿದೆ, then you can try for twenty two seven hundred level. Okay, ಇಲ್ಲ ಮಾರ್ಕೆಟ್ ನಿಮಗೆ ಗ್ಯಾಪ್ ಅಪ್ ಕೊಟ್ಟಿದೆ, like twenty two six fifty ಹತ್ರ ಕೊಟ್ಟಿದೆ ಅಂದ್ರೆ ಮೋಸ್ಟ್ ಪ್ರಾಬಬ್ಲಿ ರಿಜೆಕ್ಷನ್ here. ಇದನ್ನು ದಾಟಿದ್ರು ಕೂಡ ಈಸಿ ಹೋಗ್ತಾನ? ಈಸಿ ಇಲ್ಲ ಸರ್, because ultimate resistance ಕೂಡ ಬಹಳ ಸಮೀಪಗಳಿವೆ. ಸೊ ಇಲ್ಲಿ ಸ್ಕ್ಯಾಲ್ಪ್ ಆಂಗಲ್ ಅಂತ ಥಿಂಕ್ ಮಾಡ್ಲಿಕ್ಕೆ ಥಿಂಕ್ ಮಾಡ್ತೀರಿ. ಓಕೆ, ವೆರಾಸ್ ಈಸಿ ಇರೋದು ಕೆಳಗಡೆ ಟ್ವೆಂಟಿ ಟು ಫೈವ್ ಫಿಫ್ಟಿ ಹತ್ರ ಹತ್ರ ಸಿಕ್ಕರೆ ಅಥವಾ ಇದ್ರ ಲೋ ಬ್ರೇಕ್ ಆಗ್ತಾ ಇದ್ರೆ ಮಾರ್ಕೆಟ್ ಟ್ವೆಂಟಿ ಟು ತ್ರೀ ಫಿಫ್ಟಿವರೆಗೂ ಅಥವಾ ಟ್ವೆಂಟಿ ಟು ಫೋರ್ ಹಂಡ್ರೆಡ್ ವರೆಗೂ ಥಿಂಕ್ ಮಾಡ್ತೀರಿ. ಓಕೆ, ಮೋಸ್ಟ್ ಪ್ರಾಬಬ್ಲಿ ಮಾರ್ಕೆಟ್ ಇದರಿಂದ range like twenty two five fifty ಅಥವಾ twenty two thousand four hundred ಒಳಗಡೆ ಇದೆ. ಸ್ಟ್ರಾಂಗಲ್ ಸ್ಟ್ರಾಡಲ್ ಇಂದ ದುಡ್ಡಾಗುವ ಸಾಧ್ಯತೆ ಇದೆ. ಈ ಒಂದು ವಿಕ್ಸ್ ರೈಸ್ ಆದ್ರೂ ಕೂಡ theta value is very high sir, because time decay ಆಗೋದ್ರಿಂದ ದುಡ್ಡು ಆಗುವ ಸಾಧ್ಯತೆ ಇದೆ. ಸೊ ನಾನೇನ್ ಮಾಡ್ತೀನಿ, ಈ ಲೆವೆಲ್ ಕೂಡ ಮಾರ್ಕ್ ಮಾಡಿ ಇಟ್ಕೊಳ್ತೀನಿ. That is very important level. Okay, that is about twenty two thousand seven hundred level. Okay, so ಈ ಲೆವೆಲ್ ನಮಗೆ ವೆರಿ ವೆರಿ ಇಂಪಾರ್ಟೆಂಟ್ ರೆಸಿಸ್ಟೆನ್ಸ್ ತರ ಕೆಲಸ ಮಾಡುವ ಸಾಧ್ಯತೆ ಇದೆ. Okay, so value area twenty two seven hundred, twenty two eight hundred, twenty two five fifty and twenty two thousand three eighty level. Okay, ಇದನ್ನು ಕೂಡ ಆಪ್ಷನ್ ಚೈನ್ ನೋಡೋಣ. ಆಪ್ಷನ್ ಚೈನ್ ಪ್ರಕಾರ ಮೇಜರ್ ಓಪನ್ ಇಂಟ್ರೆಸ್ಟ್ ಬಿಲ್ಟಪ್ ಎಲ್ಲಿದೆ, ಇದರ ಎಕ್ಸ್ಪೈರಿ ಕೂಡ ಈ ಬರೋ ಗುರುವಾರ ಕೂಡ ಇರೋದ್ರಿಂದ ಹೈಯೆಸ್ಟ್ ಪಾಸಿಬಿಲಿಟಿ ಇದೆ ಮಾರ್ಕೆಟ್ನಲ್ಲಿ. ಇದು ಕೂಡ ಓಪನ್ ಹೆವಿ ವೋಲ್ಟಾಲಿಟಿ ಸಾಧ್ಯತೆ ಇದೆ. ಟ್ವೆಂಟಿ ಟು ಫೈವ್ನಲ್ಲಿ ನಿಮಗೆ ಒಂದ್ ಲಕ್ಷದ ಇಪ್ಪತ್ನಾಲ್ಕು ಸಾವಿರ. Okay, as of now market twenty two five hundred ಕೆಳಗಡೆ ನಿಂತ್ಕೊಂಡಿದೆ. So in case slip continuation ಆದ್ರೆ we can expect a market to go till twenty two thousand three hundred ಆಸ್ಪಾಸ್ ಅದು ಚಾನ್ಸ್ ಇದೆ, because next highest open interest ಅಲ್ಲಿ ಇದೆ.
ಮಿಡಲ್ ಅಲ್ಲಿ ಇದೆ. So they are small small stops. Whereas market ನಲ್ಲಿ twenty two six hundred, that is technical resistance ಇದೆಲ್ಲ ಟ್ವೆಂಟಿ ಟು ಫೈವ್ ಫಿಫ್ಟಿ, ಅದ್ರ ಮೇಲೆಗಡೆ ನಿಂತ್ಕೊಳ್ತಾ ಇದ್ರೆ we expect market to go till twenty two seven hundred, because next open interest ಕೂಡ ಅಲ್ಲೇ ಇದೆ ಅಂಡ್ ಟೆಕ್ನಿಕಲ್ ರೆಸಿಸ್ಟೆನ್ಸ್ ಕೂಡ ಇದೆ. ಅಂಡ್ ಟ್ವೆಂಟಿ ಟು ಏಟ್ ಹಂಡ್ರೆಡ್ ಕೂಡ ಓಪನ್ ಇಂಟ್ರೆಸ್ಟ್ ಕೂಡ ಅಂಡ್ ಟೆಕ್ನಿಕಲ್ ಇಂಪಾರ್ಟೆಂಟ್ ರೆಸಿಸ್ಟೆನ್ಸ್ ಕೂಡ ಇದೆ. ಚೆಕ್ ಮಾಡ್ಕೊಳ್ತೀರಿ Fin Nifty. Okay, let's look at mid cap Nifty. Okay, so mid cap Nifty ನೋಡ್ಕೊಳ್ಳಿ ಸರ್. ಮೊನ್ನೆ ನಾವು ಟ್ರೇಡ್ ಮಾಡಿದ್ವಿ, ಟೆಲಿಗ್ರಾಮ್ ಗ್ರೂಪ್ ಕೂಡ ಹಾಕಿದ್ದೆ. That was fantastic trade. Okay, so ಇಲ್ಲಿ ಮೇಜರ್ ಸಪೋರ್ಟ್ ರೆಸಿಸ್ಟೆನ್ಸ್ ಗಳನ್ನ ಮಾರ್ಕ್ ಮಾಡೋಣ. Look at using the day angle, horizontal line ಹಾಕೋಣ. Major rejection line is at around twelve thousand two fifty level. Major support level, that is around twelve thousand thirty level. Okay, important ಆಗಿದೆ. Let's draw, it is important, twelve thousand thirty. Okay, draw ಮಾಡಿದ್ಮೇಲೆ ಒನ್ ಅಪ್ ಸ್ವಿಚ್ ಮಾಡಿ. ಓಕೆ, ಈಗ ಮಾರ್ಕೆಟ್ ಅಲ್ಲಿ ನಮಗೆ ಗೊತ್ತಾಗುವ ಇನ್ನೊಂದು ಲೆವೆಲ್ ಇದೆ. Look at here, this is the level twelve thousand one sixty. Okay, market ಈ ಝೋನ್ಸ್ ಒಳಗಡೆ ಇರುವ ಸಾಧ್ಯತೆಗಳು ಇರುತ್ತೆ. Okay, one case market in case gap up ಆಗಿದೆ, like twelve thousand one fifty ಅಥವಾ ಒನ್ ಸಿಕ್ಸ್ಟಿ ಹತ್ರ ಓಪನ್ ಆಗಿದೆ, ಈ ಜಾಗ ಮೇಜರ್ ರೆಸಿಸ್ಟೆನ್ಸ್ ಆದ್ರ ಕೆಲಸ ಮಾಡುತ್ತೆ ಫಾರ್ ರಿಜೆಕ್ಷನ್. ಇಲ್ಲಿ ಸ್ಮಾಲ್ ಎಸ್ ಎಲ್ ಇಟ್ಕೋತೀರಿ, target about twelve thousand thirty level. Okay, ಇಲ್ಲ ಮಾರ್ಕೆಟ್ ನಮಗೆ ಬೈ ಮಿಸ್ಟೇಕ್ ಗ್ಯಾಪ್ ಅಪ್ ಆಗಿ ಬ್ರೇಕ್ಔಟ್ ಕೂಡ ಆದ್ರೂ ಕೂಡ ಈಸಿ ಇಲ್ಲ, because huge rejection create ಮಾಡಿದೆ. ಇಷ್ಟು ದೊಡ್ಡ ಕ್ಯಾಂಡಲ್ ಸೆಲ್ ಅಥವಾ ಬ್ರೇಕ್ ಡೌನ್ ಮಾಡಿ ಹೋಗಿದೆ ಅಂಡ್ ಮಾರ್ಕೆಟ್ ಫೇಲ್ ಆಗಿದೆ ಈ ಲೆವೆಲ್ನ ಪಾಸ್ ಮಾಡಲಿಕ್ಕೆ from the first twenty one ಇಂದ. Okay, so it's is not easy to break twelve thousand two fifty level. So ಅದನ್ನ ತಿಳ್ಕೊಳ್ತೀರಿ, because ಇಷ್ಟು ದೊಡ್ಡ ಕ್ಯಾಂಡಲ್ ಅಲ್ಲಿ ಮಾರ್ಕೆಟ್ ಬ್ರೇಕ್ ಡೌನ್ ಮಾಡಿದೆ. Okay, in case market twelve thousand thirty level ನ ಬೈ ಮಿಸ್ಟೇಕ್ ಬ್ರೇಕ್ ಡೌನ್ ಮಾಡಿದ್ರೆ ಆವಾಗ ನಿಮ್ಗೆ ಫ್ರೀ ವೇ ಇದೆ, that is even till eleven thousand eight hundred. So one of the free ways twelve thousand thirty level break down. Okay, but most probably market ಈ ಝೋನ್ ಒಳಗಡೆ ಇದ್ರೆ ಬೌಂಡ್ರಿ ಟ್ರೇಡಿಂಗ್ ಆಗುತ್ತೆ, ಅಥವಾ ಈ ಟೋಟಲ್ ದೊಡ್ಡ ರೇಂಜ್ ಒಳಗಿದ್ರೆ ಮಾರ್ಕೆಟ್ ಕಂಪ್ಲೀಟ್ಲಿ ರೇಂಜ್ ಇಫೆಕ್ಟ್ ಅಲ್ಲಿ ಇರೋದ್ರಿಂದ you expect a market to go for strangle ಅಥವಾ straddle trades. Okay, round number psychology ಇರೋದ್ರಿಂದ ಮಾರ್ಕೆಟ್ ಟ್ವೆಲ್ ತೌಸಂಡ್ ಸ್ಟ್ರಾಡಲ್ ಮಾಡ್ಕೊಂಡ್ರು ಅಡ್ಡಿ ಇಲ್ಲ ಅಂತ ಹೇಳುತ್ತೆ market. Okay, gap up angle ಆಗಲಿ ಅಥವಾ ಗ್ಯಾಪ್ ಡೌನ್ ಆಂಗಲ್ ಆಗಲಿ ಈ ಜಾಗದಲ್ಲಿ ಏನ್ ಮಾಡುತ್ತೆ ಮಾರ್ಕೆಟ್, ಅಥವಾ ಲೋ ಬ್ರೇಕ್ ಆದ್ರೆ twelve eleven thousand eight hundred ಹೋಗ್ತಾನ ಅನ್ನೋದು ಅಬ್ಸರ್ವ್ ಮಾಡೋಣ. ಓಕೆ, ಇದೇ ಸೇಮ್ ಟೈಮಲ್ಲಿ ಮಾರ್ಕೆಟ್ ಹೈ ಬ್ರೇಕ್ ಆದ್ರೆ maximum twelve thousand two fifty, ಇದನ್ನ ದಾಟಿದ್ರೆ we think ಮಾಡೋಣ, then only we can think about twelve thousand four hundred level. So that is possibility less here. Okay, option chain check ಮಾಡೋಣ. ಆಪ್ಷನ್ ಚೈನ್ ಪ್ರಕಾರ highest open interest built up ಆಗಿರೋದು ಟ್ವೆಲ್ ತೌಸಂಡ್ ಒನ್ ಹಂಡ್ರೆಡ್ ಲೆವೆಲ್ಗೆ, ಕಾಲ್ ಕಡೆ ಆಗಲಿ ಪುಟ್ ಕಡೆ ಆಗಲಿ, because straddle people want to make money easy here. One twenty one twenty ಅಂದ್ರೂ ಕೂಡ ಎರಡು ನೂರ ನಲವತ್ತು ಪಾಯಿಂಟ್ ಆಯಿತು. ಕೆಳಗಡೆ ಮೇಲ್ಗಡೆ ಪ್ಲಸ್ ಟೂ ಫೋರ್ಟಿ, ಕೆಳಗಡೆ ಮೇಲ್ಗಡೆ ಪ್ಲಸ್ ಮೈನಸ್ ಟೂ ಫೋರ್ಟಿ, ಇಷ್ಟು ಹೆಚ್ಚು ಕಡೆ ಮಾಡ್ಕೊಂಡ್ರೆ like twelve thousand ತ್ರೀ ಫೋರ್ಟಿವರೆಗೂ ಪ್ರಾಬ್ಲಮ್ ಇಲ್ಲ, ಕೆಳಗಡೆ ಲೆವೆನ್ ತೌಸಂಡ್ ಏಟ್ ಹಂಡ್ರೆಡ್ ವರೆಗೂ ಪ್ರಾಬ್ಲಮ್ ಇಲ್ಲ ಅನ್ನುವ ಸ್ಟ್ರಾಡಲ್ ಜನ ಇರಬಹುದು. Okay, so that is why they might have done it here. Okay, in case market ಏನಾದರೂ ಟ್ವೆಲ್ ತೌಸಂಡ್ ಕೆಳಗಡೆ ಹೋಗ್ತಾ ಇದ್ರೆ we can expect above below see this below twelve thousand ಹೋಗ್ತಾ ಇದ್ರೆ we expect a market to go till eleven thousand nine fifty and further down side here. Okay, one of the major level support that twelve thousand thirty, ಆ ಜಾಗನ ಮಾರ್ಕೆಟ್ ಸರ್ವೈವ್ ಮಾಡಬೇಕು. ಓಕೆ, ಇದೇ ಸೇಮ್ ಟೈಮಲ್ಲಿ market twelve thousand one hundred ದಾಟಿದ್ರು ಕೂಡ ಈಸಿ ಇಲ್ಲ ಮೇಲ್ಗಡೆ, because open interest twelve thousand one ಫಿಫ್ಟಿಗಾಗಲಿ two ಹಂಡ್ರೆಡ್ಗಾಗಲಿ heavily built up ಇದೆ and technical major resistance face ಮಾಡ್ತಾ ಇದೆ ಟ್ವೆಲ್ ತೌಸಂಡ್ ಟೂ ಫಿಫ್ಟಿ ಹತ್ರ ಹತ್ರ. ಓಕೆ, ಈಗ ನಾವು ಓಪನ್ ಇಂಟ್ರೆಸ್ಟ್ ಅನಾಲಿಸಿಸ್ ಕೂಡ ಮಿಡ್ ಕ್ಯಾಪ್ ನಿಫ್ಟಿಯಲ್ಲಿ ಕ್ಲೀನ್ ಆಗಿ ಮಾಡಿದೀವಿ. ಓಕೆ, ಸ್ಟಾಕ್ ಸೆಲೆಕ್ಷನ್ ಶೀಟ್ನ ಅಪ್ಡೇಟ್ ಮಾಡ್ತೀನಿ. ಇದನ್ನ ಅಪ್ಡೇಟ್ ಮಾಡಿ ಪ್ರೀ ಮಾರ್ಕೆಟ್ ಮಾರ್ನಿಂಗ್ ಒಳಗಡೆ ನಿಮಗೆ ಸೋಮವಾರ ಮುಂಜಾನೆ ಎಕ್ಸ್ಪ್ಲನೇಷನ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ. ಕೆಲವೊಂದು ಇಂಪಾರ್ಟೆಂಟ್ ಇಂಟ್ರಾಡೇ ಅಂಡ್ ಸ್ವಿಂಗ್ ಸ್ಟಾಕ್ಗಳನ್ನ ಡಿಸ್ಕಷನ್ ಮಾಡೋದಿದೆ, ಡಿಸ್ಕಷನ್ ಮಾಡೋಣ. ಓಕೆ, ಇವತ್ತು ನಾವು ಏನೇನು ಡಿಸ್ಕಷನ್ ಮಾಡಿದ್ವಿ, ನಿಫ್ಟಿ ಆಗಲಿ, BANK NIFTY ಆಗಲಿ, ಸೆನ್ಸೆಕ್ಸ್ ಆಗಲಿ, ಮಿಡ್ ಕ್ಯಾಪ್ ನಿಫ್ಟಿ ಆಗಲಿ, ಫಿನ್ ನಿಫ್ಟಿನಲ್ಲಿ ಇಂಡೆಕ್ಸ್ ಟ್ರೇಡ್ ಯಾವ ರೀತಿ ಮಾಡ್ತೀವಿ ಅಂತ ಡಿಸ್ಕಷನ್ ಮಾಡಿದೀವಿ. ಎಕ್ಸ್ಪೈರಿ ಎಕ್ಸ್ಪೆಕ್ಟೇಷನ್ ಇದೆ ಈ ವಾರ. ಓಕೆ, ಸೊ ವಿಡಿಯೋ ಇಷ್ಟ ಆಗಿರುತ್ತೆ, ಇಷ್ಟ ಆದ್ರೆ ಏನ್ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ ಅಂಡ್ ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.